ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Yes friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಮಗೆ ಈಗ 20, 25, 30 ಇಯರ್ಸ್ ಆಗಿರುತ್ತೆ. ಅದು ನಾವು ನೋಡೋಕೆ ಒಂದು 50 ವರ್ಷದ ಥರ ಕಾಣಿಸ್ತಿರ್ತೀವಿ. ಅಂದರೆ ಆ್ಯಂಟಿ ಏಜಿಂಗ್ ಆಗಿರುತ್ತೆ. ಸೊ ಅದನ್ನು ಹೇಗೆ ನಾವು ಮನೇಲೇ ಹೋಗಿಸ್ಕೊಳ್ಳೋದು, ಸುಕ್ಕು ಕಟ್ಟಿರೋದು ಮತ್ತು ನೆರಿಗೆ ಕಟ್ಟಿರೋದನ್ನ ನಾವು ಯಾವ ರೀತಿ ಮನೇಲೇ ಸಿಗುವಂತಹ ಪದಾರ್ಥ ಯೂಸ್ ಮಾಡ್ಕೊಂಡು ಹೋಗಿಸ್ಕೊಳ್ಳೋದು ಅಂತ ಇವತ್ತಿನ ನನ್ನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅಷ್ಟೇ ಅಲ್ಲದೆ ಈ ಪ್ಯಾಕ್ ಯೂಸ್ ಮಾಡೋದ್ರಿಂದ pimple mark and skin whitening ಕೂಡ ಆಗುತ್ತೆ. ಟ್ರೈ ಮಾಡಿ, ತುಂಬಾ ಒಂದು ಒಳ್ಳೆ ಹೋಮ್ ರೆಮಿಡಿ ಅನ್ಬೋದು. ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್, ಬೇಗ ಬೇಗ ಈಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಆದ್ದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಗಾಯ್ಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ? ನಿಮಗೆ ಯಾವ ಥರ ವಿಡಿಯೋಸ್ ಬೇಕೋ ಅದನ್ನು ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಬನ್ನಿ, ಇವಾಗ ಪ್ಯಾಕ್ನ.
ಫ್ರೆಂಡ್ಸ್, ಫಸ್ಟ್ ಇಲ್ಲಿ ಒಂದು ಖಾಲಿ ಬೌಲ್ ತೊಗೊಳ್ಳಿ. ನೆಕ್ಸ್ಟು ತುರಿಯೋದು ತೊಗೊಳ್ಳಿ. ತುರಿಯೋದು ತೊಗೊಂಡು ಬನಾನಾ ತಗೊಳ್ಳಿ. ಈ ಹೋಮ್ ರೆಮಿಡಿಗೆ ಬೇಕಾಗಿರೋದು ಮೇನ್ ಇಂಗ್ರೀಡಿಯೆಂಟ್ ಬಂದು ಬನಾನಾ. ಫಸ್ಟ್ ನಾನಿಲ್ಲಿ ಅಕ್ಕಿ ಹಸಿಟ್ಟು ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ಪೂನಷ್ಟು ಬನಾನ ತಗೋತಾ ಇದ್ದೀನಿ. ಅಂದರೆ ಈ ಥರ ತುರ್ದು ಹಾಕೊಂಡ್ರೆ ನೀಟಾಗಿ ಫೇಸ್ಗೆ ಅಪ್ಲೈ ಆಗುತ್ತೆ ಅಂತ, ಇಲ್ಲಾಂದರೆ ಅದು ನೀಟಾಗಿ ಅಪ್ಲೈ ಆಗಲ್ಲ ಗೈಸ್, ಓಕೆನಾ? ಇದನ್ನು ಯೂಸ್ ಮಾಡೋದ್ರಿಂದ ಆ್ಯಂಟಿ ಏಜಿಂಗ್ ಇದೆಯಲ್ಲ, ಅಂದರೆ ನೀವು ತುಂಬ ಚಿಕ್ಕ ಏಜ್ ಥರ ಕಾಣ್ತೀರ. ಸುಕ್ಕುಗಟ್ಟಿರೋದು, ನೆರಿಗೆ ಕಟ್ಟಿರೋದೆಲ್ಲ ಮಾಯ ಮಂಗ್ ಮಾಯ ಆಗುತ್ತೆ. ನಿಮಗೆ ಹೇಳ್ತೀನಿ ಇದರಿಂದ ಏನೇನು ಬೆನಿಫಿಟ್ ಇದೆ ಅಂತ. ಸೊ ಈ ರೀತಿ ನೀಟಾಗಿ ತುರ್ಕೊಂಡು ಇದಕ್ಕೆ ಹಾಕ್ಬಿಟ್ಟು ನೀವು ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬೋದು. ಇಲ್ಲಾಂದರೆ ನೀವು ಹಾಲು ಕೂಡ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಬೋದು, ಓಕೆನಾ? ನಾನು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಆಗ ನೀಟಾಗಿ ಫೇಸ್ಗೆ ಕೂತ್ಕೊಳ್ಳುತ್ತೆ, ಅಪ್ಲೈ ಆಗುತ್ತೆ ಅಂತ. ನಮಗೆ ಬೇಕಾಗಿರೋ ಅಷ್ಟು ತೊಗೊಂಡು ಈ ರೀತಿ ನೀಟಾಗಿ ನೀವು ನೀರು ಹಾಕೊಂಡು ನೀಟಾಗಿ ಫುಲ್ಲು ಕಲಸಿ ಪ್ಯಾಕ್ ರೆಡಿ ಮಾಡ್ಕೋಬೋದು. ಈಗ ಪ್ಯಾಕ್ ರೆಡಿಯಾಗಿದೆ. ಬನ್ನಿ, ನಾನು ಇದನ್ನು ಅಪ್ಲೈ ಮಾಡಿಕೊಂಡು ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ ಗೈಸ್?
ಗಾಯ್ಸ್, ಪ್ಯಾಕ್ ರೆಡಿಯಾಗಿದೆ. ಈಗ ನಾನು ಅಪ್ಲೈ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಅಕ್ಕಿ ಹಿಟ್ಟು ಯೂಸ್ ಮಾಡಿರೋದ್ರಿಂದ ತುಂಬ ಅಂದರೆ ತುಂಬಾ ಬೆನಿಫಿಟ್ಸ್ ಇದೆ ನಮ್ಮ ಫೇಸ್ಗೆ. ಏನೇನಪ್ಪ ಅಂದರೆ, ಕಣ್ಣಿನ ಕೆಳಗೆ ಕಪ್ಪಾಗಿರುತ್ತಲ್ಲ, ಡಾರ್ಕ್ ಸರ್ಕಲ್ಸ್ ಹೋಗುತ್ತೆ, ಪಿಂಪಲ್ ಹೋಗುತ್ತೆ, ಪಿಂಪಲ್ ಮಾರ್ಕ್ ಹೋಗುತ್ತೆ, ಹೈಪರ್ ಪಿಗ್ಮೆಂಟೇಷನ್ ಕೂಡ ಹೋಗುತ್ತೆ. ನಮಗೇನಾದರೂ ಸನ್ ಟ್ಯಾನ್ ಆಗಿದ್ದರೆ ಸನ್ ಟ್ಯಾನ್ ಕೂಡ ಹೋಗೋಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ. ನಿಮಗೆ ಗೊತ್ತು, ಅಕ್ಕಿಯಲ್ಲಾಗಿರ್ಬೋದು, ಬಾಳೆಹಣ್ಣಾಗಿರ್ಬೋದು, ತುಂಬಾ ವಿಟಮಿನ್ಸ್, ಮಿನರಲ್ಸ್ ತುಂಬಾ ಇರೋದ್ರಿಂದ ಅದು ನಮಗೆ ಏಜ್ ಆಗಿದ್ದರೆ, ಸುಕ್ಕುಗಟ್ಟಿದ್ರೆ, ನೆರಿಗೆ ಗಟ್ಟಿದ್ರೆ ಹೋಗೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಎಲ್ಪ್ ಮಾಡುತ್ತೆ. ಎರಡು ಮಿಕ್ಸ್ ಮಾಡಿ ನಮ್ಮ ಫೇಸಿಗೆ ಹಚ್ಚೋದ್ರಿಂದ ನಿಜವಾಗ್ಲೂ ತುಂಬಾ ಒಂದು ಒಳ್ಳೆ ಬೆನಿಫಿಟ್ಸ್ ಇದೆ. ಈಗ ಒಂದು 10 ಮಿನಿಟ್ಸ್ ಬಿಟ್ಕೊಂಡು ಡ್ರೈ ಆದಮೇಲೆ ವಾಶ್ ಮಾಡ್ಕೊಂಡು ಸಿಗ್ತೀನಿ.
ಗಾಯ್ಸ್, ಈಗ ಫುಲ್ಲು ಡ್ರೈ ಆಗಿದೆ. ನಾನೀಗ ವಾಶ್ ಮಾಡ್ಕೊಂಡು ನಿಮಗೆ ಸಿಗ್ತಾ ಇದ್ದೀನಿ. ಬಾಳೆಹಣ್ಣು ಸ್ವಲ್ಪ ಕಾಯಿ ಆಗಿರೋದ್ರಿಂದ ನೀಟಾಗಿ ಹೋಗಿಲ್ಲ, ಹಣ್ಣಾದರೆ ನೀಟಾಗಿ ಹೋಗುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ಬಂದಿದೆ.